ಬರುತ್ತೆ.
ಅಣ್ಣ, ಲೆಂತ್ ಇದು ವೈಡ್ ಬಂದ್ಬಿಟ್ಟು 12 ಮೀಟರ್ ಇದೆ.
12 ಮೀಟರ್ ಇವಾಗ ಇದರಿಂದ ಎಲ್ಲಿಗೆ ಬರ್ಬೋದು?
ಅಲ್ಲಿಂದ 12 ಮೀಟರ್ ಇಲ್ಲಿಗೆ ಬರುತ್ತೆ.
ಇಲ್ಲಿ ಬರುತ್ತೆ.
ಅಣ್ಣ, 12 ಮೀಟರ್ವರೆಗೂ ಬಿಡ್ಸ್ ಬರುತ್ತೆ ಅಣ್ಣ.
ಹಾಂ, ಹಾಂ
ಮುಂದಕ್ಕೆ 25 ಮೀಟ್ರ್ ರಿಟೈನಿಂಗ್ ವಾಲ್ ಇದೆ ಅಣ್ಣ. ಆ ಕಡೆ ಈ ಕಡೆ ಎರಡು ಸೈಡ್ ರಿಟೈನಿಂಗ್ ವಾಲ್ ಮತ್ತು ಮೇಲೆ ಮೆಷಿನ್ ಇದೆ. ಈ ಕಡೆಗೆ 15 ಮೀಟರ್.
ಹಾಂ. ಇವಾಗ ಇಲ್ಲಿ ಮನೆ ಇದೆ ಅಡ್ಡ, ಹೆಂಗೆ ಎಕ್ಸ್ಟೆಂಡ್ ಮಾಡ್ತೀಯಾ?
ಅಣ್ಣ. ಅಣ್ಣ, ಆ ಕಡೆಗೆ ಒಂದು ಸ್ವಲ್ಪ ಹೇಳ್ಕೋಬೇಕಣ್ಣ. ಆ ಟ್ರಾನ್ಸ್ಫಾರ್ಮರ್ ತೆಗೆಸ್ಬಿಟ್ಟು ಅದು ತೆಗೆಸ್ಬಿಟ್ಟು ಅದನ್ನ ಸ್ವಲ್ಪ ವೈಡಿಂಗ್ ಮಾಡ್ಕೋಬೇಕಣ್ಣ.
ಆ ತೆಗ್ಸ್ತೀವಿ. ಓಕೆ, ಅದೇ ಏನು ಮಾಡ್ತೀಯಾ?
ಡಿವೈಡ್ ಮಾಡ್ಕೊಂಡು. ಅಣ್ಣ.
ಇವಾಗ ಇಲ್ಲಿ ನಮ್ಮ ಇಲ್ಲಿ ಏನು ಮಾಡ್ತೀರಾ ಅಂದರೆ ನೋಡಿ, ಇಲ್ಲಿ ಮನೆ ಇದೆ.
ಅಣ್ಣ.
ಇವಾಗ ಇದು ಎಂಡು, ಇಲ್ಲಿಂದ ಆ ಕಡೆಗೆ ಎಷ್ಟಾಗುತ್ತೆ ಎಕ್ಸ್ಟೆಂಡ್, ಎಷ್ಟು ಎಕ್ಸ್ಟೆಂಡ್ ಆ ಥರ ಮಾಡ್ಕೋಬೇಕು.
ಅಣ್ಣ, ಈ ಹಾಂ, ಹ್ಞೂ ಅಣ್ಣ, 12 ಮೀಟ್ರಿಗೆ ಎಷ್ಟು ಬರುತ್ತೆ ಎಕ್ಸ್ಟೆಂಡ್ ಮಾಡ್ಕೊಂತ ಮಾಡ್ಕೊಂಡು ಆ ಟ್ರಾನ್ಸ್ಫಾರ್ಮರ್ ಒಂದು ಸ್ವಲ್ಪ ತೆಗ್ಸಿ ಆ ಕಡೆಗೆ ಹಾಕಿ.
ಆ ಥರ ಎಕ್ಸ್ಟೆಂಡ್ ಮಾಡ್ಕೊ. ಆ ಟ್ರಾನ್ಸ್ಫಾರ್ಮರ್ ಬೇಕಾದ್ರೆ ತೆಗ್ಸೋಣ, ಹಾಕ್ಸೋಣ. ಇದು ಹೈಟ್ ಮಾಡಬೇಕು.
ಅಣ್ಣ, ಹೈಟ್ ಆಗುತ್ತೆ ಅಣ್ಣ. ಇದು ಇವಾಗ 9 ಅಡಿ ಹೈಟ್ ಆಗುತ್ತೆ.
ಎಷ್ಟು ಹೈಟ್
ಇದು ಇವಾಗ ಕೆಳಗಡೆಯಿಂದ ಇದು ಇವಾಗ ಕಡಿಮೆ ಇದೆ.
ಕೆಳಗಡೆ ಎಷ್ಟಿದೆ?
ಇದು ಇವಾಗ 6 ಅಡಿ ಇದೆ.
6 ಅಡಿ ಇದೆ, ನಾವು 4 ಅಡಿ ಬರುತ್ತೆ.
ಇನ್ನು 4 ಅಡಿ ಮೇಲೆ ಹೈಟ್ ಬರುತ್ತೆ.
ಓಕೆ, ಇದೆಲ್ಲ ಇದು
ಈ ಕಡೆ ಸೈಡಲ್ಲಿ ರ್ಯಾಂಪ್ ಬರುತ್ತೆ, ಇದೊಂದು ಸ್ವಲ್ಪ ರೋಡ್ ಆಗುತ್ತೆ. ಹ್ಞೂ.
ಓಕೆ ಇದೆ ಬ್ರಿಡ್ಜು. ಅದನ್ನು ಚೇಂಜ್ ಮಾಡಿ ಗೋಡೆ ಮಾಡಿ ಮೇಲೆ ಗೋಡೆ ಮಾಡಿ ಇನ್ನೂ ಸ್ವಲ್ಪ ಇವಾಗ 12 ಮೀಟ್ರ್ ಮಾಡ್ತಾ ಇದ್ದೀವಿ. 12 ಮೀಟ್ರ್ ಅಂದರೆ ಒಂದು ವೆಹಿಕಲ್ ಹೋಗ್ಬೋದು, ಒಂದು ವೆಹಿಕಲ್ ಬರ್ಬೋದು, ಈಸಿ ಇರುತ್ತೆ ಅಂತ ಒಂದು 2 ಕೋಟಿ ರೂಪಾಯಿ ಇದು ಮಾಡ್ತಾ ಇದ್ದೀವಿ. ಆಮೇಲೆ 3 ಕೋಟಿ ರೂಪಾಯಿ ನಮ್ಮ ಡೆಲ್ಟಲ್ಲಿ ಆ ಫುಟ್ಪಾತ್ ರಿಪೇರಿ, ಯಾವುದು ನಮ್ಮ SP ಅವರು ಮನೆಯಿಂದ ಹಿಡ್ಕೊಂಡು ರೈಲ್ವೆ ಇದಿದೆಯಲ್ಲ ಅಲ್ಲಿವರೆಗೂ ಈ ಫುಟ್ಪಾತ್ ರಿಪೇರಿ ಒಂದು 3 ಕೋಟಿ ರೂಪಾಯಿ. ಇನ್ನೂ ಜಾಸ್ತಿ ಆಗುತ್ತೆ, ಇದು ಇನ್ನೊಂದು ಟೆಂಡರ್ ಇದೆ, ಅದು ಆಗುತ್ತೆ. ಅದೊಂದು 3 ಕೋಟಿ, ಇದೊಂದು 2 ಕೋಟಿ, 5 ಕೋಟಿ ರೂಪಾಯಿದು ಟೌನಲ್ಲಿ ಇವತ್ತು ಈ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಇವಾಗ ಈ ರೋಡು ಒಂದು 2-3 ದಿವಸದಲ್ಲಿ ಸ್ಟಾರ್ಟ್ ಮಾಡ್ತೀವಿ, ಇದನ್ನು ಸ್ಟಾರ್ಟ್. ಇಷ್ಟೇ ಇವತ್ತಿನ ಕಾರ್ಯಕ್ರಮ ಇದೆ.
ಇವತ್ತಿನ ಕಾರ್ಯಕ್ರಮ ಖಾಲಿ ಕಾಲುವೆದಣ.
ಇವಾಗ ಕೋಲಾರಮ್ಮ ದೇವಸ್ಥಾನ ಹತ್ರ ಫುಟ್ಪಾತ್ ನೋಡಿದ್ದೀರಲ್ಲ, ಎಷ್ಟು ಸೇಮ್ ಇದೇ ಥರ ಅದೇ ಥರ
ಕಾಲುವೆದ ಇಸ್ಕಾನಿ.
ಸರ್, 90 ಕೋಟಿದು ಯಾವಾಗ ಆಗುತ್ತೆ ಸರ್?
ಬರುತ್ತೆ.
90 ಕೋಟಿದು?
90 ಕೋಟಿ ಮೊನ್ನೆನೇ ಕ್ಯಾಬಿನೆಟ್ ಅಪ್ರೂವಲ್ ಆಗಿದೆ. ಅದು ಕ್ಯಾಬಿನೆಟ್ ಅಪ್ರೂವಲ್ ಆದಮೇಲೆ ಇನ್ನು DPR ಮಾಡಿ ಎಲ್ಲ ಸರ್ವೆ ಎಲ್ಲ ಮಾಡ್ತಾ ಇದ್ದಾರೆ, ಆಲ್ರೆಡಿ ಆಗಿದೆ, ಅದೇ ಎಲ್ಲ ಆಗಿದೆ. ಇಷ್ಟರಲ್ಲೇ ಟೆಂಡರ್ ಕರೀತಾರೆ, 1 ಮಂತ್ 2 ಮಂತ್ ಒಳಗಡೆ ಆಗುತ್ತೆ ಅದು. Thank you sir.
Thank you sir.
Manjanna ಕಾರಕ್ನ.
ಓಂ ಧ್ರುವನ್ ಮಹಾಗಣಾಧಿಪತಯೇ ನಮೋ ನಮಃ. ಸಿದ್ಧಿಬುದ್ಧಿ ವರಸಿದ್ಧಿಂ ದೊಡೆದ ಮಹಾನುಭಾವಜಾನನಾಗಮಾರ್ಥಂತು ದೇವಾನಾಗಮನಾರ್ಥಂ ತೃಪ್ತಿದಾಂ ಪೂರ್ವೇ ಘಂಟಾನಾದಂ ಕೃತ್ವಾ ತನ್ನಿರ್ವಿಘ್ನತಾ ಸಿದ್ಧ್ಯರ್ಥಂ ಮಹಾಗಣಪತಿ ಪ್ರಾರ್ಥನಾಂ ಕರಿಷ್ಯಾಮಃ. ಗಣಾನಾಂ ತ್ವಾ ಗಣಪತಿಗಂ ಭವಾಮಹೇ ಕವಿಂ ಕವೀನಾಮುಚ್ಛ್ರವಸ್ತ್ರವಂ ಜ್ಯೇಷ್ಠರಾಜ ಬ್ರಹ್ಮಣಾಂ ಬ್ರಹ್ಮಣಸ್ಪದಾನ ಶೃಣ್ವನ್ನೋತ ವಿಶ್ವಸಾದನೋ ಗಜಾನನ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ಅವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇ ಸರ್ವದಾ ಕಾರ್ಯಂ ಮೇ ಸಿದ್ಧಿಮಯಾಂತೋ ಬೃಹನ್ನೇತೋ ವಿಧಾತ್ರ ವಿಘ್ನಾಯ ನಾಯಮಯಾಂತೋ ಸರ್ವಾಣಿ ಗಣನಾಯಕ ಮಹಾಪ್ರಾರ್ಥಂ ಕರಿಷ್ಯಾಮಃ. ಮಹಾಗಣಪತ್ಯ ಮಹಾಲಕ್ಷ್ಮೀ ಪೂಜಾಂ ಆಚರಿಷ್ಯಾಮಃ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು.
ಓಂ ಗಂ ಗಣಪತಿ ಓಂ ಶ್ರೀ ವಾಗರ್ತ ಸಂವರ್ತ ಪ್ರತಿವರ್ತಯೇ ಜಗದಪಿತ ವಂದೇ ಪಾರ್ವತಿ ಪರಮೇಶ್ವರ ವಿನಾಯಕಾಯ ನಮಃ ಓಂ ವಿಘ್ನರಾಜಾಯ ನಮಃ ಓಂ ಗೌರಿ ಪುತ್ರಾಯ ನಮಃ ಗಣೇಶ್ವರಾನ್ ಕಂ ಸ್ಕಂದಾಗ್ರಜಾಯ ನಮಃ ಓಂ ಅವ್ಯಯಾಯ ನಮಃ ಬುಧಾಯ ನಮಃ ದಕ್ಷಾಧ್ಯಕ್ಷಾಯ ನಮಃ ದ್ವಿಜಪ್ರಿಯಾಯ ನಮಃ ಅಗ್ನಿಗರ್ವಚಿತಾಯ ನಮಃ ವಾಣಿ ಬಲಪ್ರದಾಯ ಇಂದ್ರಶ್ರಾನ್ ಕಂ ಸರ್ವಸಿದ್ಧಿ ಪ್ರದಾಯಕಂ ಭದ್ರಂ ಕರ್ಣೇ ವಿಷ್ಣುಯಾಂ ದೇವಾಃ ಭದ್ರಂ ಪಶ್ಯೇಮಾಂ ಗಿಬರೇತ್ರ ಸ್ಥಿರೈರಂಗೈ ಸುಷ್ಟಿವಾಗಂ ದತ್ತುನಾಭೆ ವಿಜಯಮ ದೇವ ಇದನ್ನದಾಯ ಸ್ವಸ್ತಿನ ಕೋಶ ವಿಶ್ವವೇದ ಸ್ವಸ್ತಿನ ಸರ್ಕ್ಷರ್ತೆ ಸ್ವಸ್ತಿನ ಬೃಹಸ್ಪತಿರ್ದದಾತು. ಓಂ ಶಾಂತಿ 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 ಶಾಂತಿ. ರಾಜಾಧಿರಾಜಾಯ ಪ್ರತ್ಯಕ್ಷಸಾಹಿನೇ ನಮೋ ವಯಂ ಮಯಿ ಶ್ರವಣಾಯ ಕುರ್ಮಹೇ. ತ್ವಮೇ ಕಾಮಾನ್ ಕಾಮ ಕಾಮಾಯ ಮಶ್ರಂ ಕಾಮೇಶ್ವರೋ ವೈ ಶ್ರವಣೋ ದದಾತು. ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ ಮಹಾಗಣಪತಿ ಲಕ್ಷ್ಮೀ ವಿಂದೇಶ್ವರ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಹರಿದ್ರಾಶ್ರೋತ್ರ ಬಿಲ್ವಾಶ್ರೋತ್ರ ಪುಷ್ಪಾಪೂಜಾಂ ದಕ್ಷಿಣಂ ಸಾಕ್ಷ್ಯಂ ದ್ರವರ್ತ್ಯ ಸಮ್ಯಕ್ತಾಂ ವನ್ಹಿನಾಂ ಮಯಾಃ. ಗೃಹಾಣ ಮಂಗಳಂ ದೇವಂ ತ್ರೈಲೋಕ್ಯಂ ದಿವಿನಾಪಃ ಭಕ್ತಾನುಕಂಬಿನಂ ದೇವಂ ದೇವಾನ್ ಪರಮಾತ್ಮನೆ ತ್ರಾಹಿ ಮಾಂ ಕೃಪಯಾ ಜ್ಯೋತಿರ್ದಿವ್ಯರ್ಜ್ಯೋತಿರ್ನಮೋಸ್ತುತೆ. ಅಲಂಕರಣಾರ್ಥಾಕ್ಷತಾಂ ಸಮರ್ಪಯಾಮಿ.
ಅವ್ರಿಗೆ ಏನಾಗುತ್ತೆ ಅದ್ರದ್ದು ಪ್ಲಾನ್ ತಗೋ MI ಅವ್ರ ಹತ್ರ ಇದೆ, ನಗರಸಭೆ ತಗೊಂಡು ಅದ್ರ ಪ್ಲಾನ್ ಅನುಗುಣವಾಗಿ ಅದು ಹೈಟ್ ಎಲ್ಲ ನೋಡ್ಕೊಂಡು ಅದ್ರ ಪ್ರಕಾರ ಆ ಲೆವೆಲ್ ಮಾಡ್ಬಿಟ್ರೆ ಇವಾಗ ಅದು ಮಾಡುವಾಗ ಏನು ಡಿಸ್ಟರ್ಬ್ ಆಗೋದು ಅದನ್ನ ಸ್ವಲ್ಪ ಮಾಡ್ಕೋಬೇಕು. ಅದನ್ನ ಅವರು ಅದ್ರದ್ದು ಪ್ಲಾನ್ ತಗೊಂಡ್ರೆ ಅವ್ರು ಆಲ್ರೆಡಿ ಎಸ್ಟಿಮೇಟ್ ಆಗಿದೆ. ಅದು ಆ ಪ್ಲಾನ್ ತಗೊಂಡು ಅದು ಎಲ್ಲಿ ಬರುತ್ತೆ ಹೆಂಗ್ ಬರುತ್ತೆ ಅಂತ ಗೊತ್ತಾದ್ರೆ ಅದಕ್ಕೆ ಅಡ್ಜಸ್ಟ್ ಆಗೋ ಥರ ಇವಾಗ ಅವ್ರು ವಾಲ್ ಇಷ್ಟು ಕಟ್ಟಬೇಕು ಅಂತ ಹೇಳಿದ್ರೆ ನೀವು ಅದನ್ನೇ ಕಂಟಿನ್ಯೂ ಮಾಡ್ಬಿಡ್ಬೇಕಂದ್ರೆ ಬಿಡ್ಬೋದು.
ಅವರು ಮಾರ್ಕಿಂಗ್ ಹಾಕಿದ್ದಾರೆ.
ರೋಡಲ್ಲೇ ಕಟ್ಕೊಂಡ್ಬಿಟ್ಟಾರೆ ಅಂಗಡಿಗಳು ಮನೆಗಳೆಲ್ಲ.
ಗಾಡಿ
ಅದೆಲ್ಲ ತೆಗಿಸ್ಬೇಕಂದ್ರೆ ಈ ಕೌನ್ಸಿಲರ್ ತೆಗಿಸ್ಬೇಕು. ಅದೇ ಕೌನ್ಸಿಲರ್ ತೆಗಿಸ್ಬೇಕು. ಸ್ಟಾರ್ಟ್ ಮಾಡ್ತಾರೆ.
ಕಾಲ್ ಮಾಡಿದ್ರಲ್ಲ
ಇಲ್ಲ, ಮೊನ್ನೆ DC ಹತ್ರ ಕರ್ಸಿದ್ವಿ. ಕರೆದು ಅಲ್ಲೆಲ್ಲ TC ಜವಾಬ್ದಾರಿ ಹಾಕಿ.
ಮಂಜಣ್ಣ Manjunatha ಗಾಡು ಈ ಕಡೆ ಪೂರಾ ವಾಖಾವದಾಸ್ ಮಂಜಣ್ಣ ಗಾಡ್ ಗುಚ್ಚ.
ಅವ್ರು ವಾರ್ಡ್ ಮುಚ್ಚಾಕ್ರೆ ನೀವೆಲ್ಲ ಮೇನ್ ಅವರು ಇರೋದು.
4-5 ದಿನ ರೋಡ್ ಮಾಡಕ್ ಮೊದಲು ಮಾಡ್ಬಿಡಕ್ಕೆ ಹೇಳ್ರು. ಮಾಡಕ್ ಮೊದಲು ಮಾಡ್ಬಿಡಕ್ಕೆ ಹೇಳ್ರು. 4-5 ದಿನ ರೋಡ್
ಬಂದು ಅರ್ಧಂಬರ್ಧ ಕೆಲಸ ಮಾಡ್ಬಿಟ್ಟಾಗ.
ಮತ್ತೆ ಇದು ಇವ್ರು ಸ್ಟಾರ್ಟ್ ಮಾಡ್ಬಿಟ್ರೆ ಮತ್ತೆ ಅವ್ರು ಮಾಡಕ್ಕಾಗಲ್ಲ ಕೆಲಸ.
ದುರ್ಗಾಣಿ ವಿಶ್ವಾನಾವೇ ವಸಂತಂ ದುರ್ದಾ ಶಕ್ತಿಃ ತಾಮಗ್ನಿವರ್ಣಾಂ ಭವತಾ ಜ್ವಲಂತೆ ಕರ್ಮಾಬಲೆ ಚತುರ್ಭಾವಾಂ ದುರ್ಗಾಂ ದೇವಿ
ಇಲ್ಲಿ ನಮ್ದು ಇವಾಗ ಸ್ಟ್ರಾಂಗ್ ವಾಟರ್ ಲೈನ್ ಇದೆಯಲ್ಲ, ಕಟ್ಟೆ ರೋಡ್ ಅದಿದೆಯಲ್ಲ, ಇವಾಗ ಅದನ್ನ ಇಮಿಡಿಯೇಟ್ ಮಾಡ್ಬೇಕು.
ಅದನ್ನ ನೋಡಿದ ತಕ್ಷಣ ಅಚ್ಚ ಆಗಲ್ಲ.
ಅಲ್ಲಿ ಇನ್ನೊಂದು ನಾವು
ಅಚ್ಚ ಕಾಳಲ್ಲಿ ಪಟಾಕಿ ಯಾರು ಹುಡುಗರಿಗೆ?
ಇವಾಗ ತೇರ್ ಬೀದಿ ಮುಗಿಸ್ಬಿಟ್ಟು, ಯಾಕಂದ್ರೆ ಇಲ್ಲಿ ಇನ್ನೊಂದು ಮೋರಿ ಕಟ್ತಾ ಇದೀವಿ ಇವಾಗ ದೊಡ್ಡದು ಒಂದ್ 2 ಕೋಟಿನಲ್ಲೇ. ಅದು ಸ್ಟಾರ್ಟ್ ಮಾಡಿದ್ರೆ ಅದು ಇದಕ್ಕೆ ತೊಂದರೆ ಆಗುತ್ತೆ. ಅದರಿಂದ ನೀವು ಅದನ್ನ ಕಂಪ್ಲೀಟ್ ಮಾಡ್ಕೊಟ್ಬಿಡ್ರಿ.
ಇವರೇ ಸರ್,
ಅಲ್ಲಿ 2 ದಿವಸ ಅಲ್ಲಿ ಮುಗಿಸ್ಬಿಟ್ಟು ಮಾಡ್ಬೇಕು. ಪಟಾಕಿ ಸುಮ್ಮನೆ ಇರಪ್ಪ.
ಪಟಾಕಿ ಬೇಡಪ್ಪ, ಪಟಾಕಿ ಮಾತ್ರ ಬೇಡ.
ಹಾ ಬಾ.
ದೂರ ಅಚ್ಚ ಕಾಳಲ್ಲಿ ಬೇಡಪ್ಪ, ಬೇಡ ರಮೇಶ್.
ಬಾ. ಚೌಡಿಯರ್ ಅಂತೀರ ಏನಕ್ಕ?
ಬಾಣ ಈ ಕಡೆ.
ಹಾ ರೇಟ್
ಅನಿಲ್ ಅಣ್ಣ ಕೊಡ.
ಅಲ್ಲ, ಆಗುತ್ತೆ.
ಏ
तो भाई गट्टे को बीज डाल रही सही है। MLA साहब आपके हमारे कुतुब साहब तो शांति नगर की ब्रिज है, रेडी हो रही है ब्रिज पूरा आपके यहाँ इंशाअल्लाह 2 महीने में रेडी हुआ है।
ಎಲ್ಲ
ಅಣ್ಣ ಏನ ಎರಡು ಮಾರಿ ನಾವ್ ನೋಡಂಗೆಲ್ಲ ಹಾರ ಹಾಕ್ಬಿಟ್ರಿ ನೀವು. ಸ್ವೀಟ್ ಕೊಡಬೇಕು, ಊಟ ಹಾಕ್ಸ್ಬೇಕಣ್ಣ. ಶೆಫಿ ಇದಾರೆ ನೋಡಿಂದ, ರಫಿ ಶೆಫಿ ಎಲ್ಲ ಇದಾರೆ ನೋಡ್ರ. ಬನ್ನಿ ಕಾಜಾ, ಮುಂದೆ ಬನ್ನಿ. ಏಯ್ ಇಲ್ಲ ಪಾಪ, ಹಂಗಾಗಲ್ಲ. ಮಂಜಾನ ಏನು ಮಂಜಾನ ಹಾಕಿ. ಹಾ ಓಕೆ ಬಿಡಿ, ಆಯ್ತು ಬಿಡಿ.
ಆಯ್ತಾ?
ಕೆಲಸ ಚೆನ್ನಾಗಿ ಮಾಡಪ್ಪ, ಕೆಲಸ ಚೆನ್ನಾಗಿ ಮಾಡು.
ಹ್ಞೂ ಅಣ್ಣ, ಹ್ಞೂ ಅಣ್ಣ.
ಮಾಡಕ್ ಹೇಳಿದ್ದೀನಿ. ಇದನ್ನ ಪ್ಲಾನ್ ಅಂತೂ ನೀನು ಅದು ನೋಡ್ಕೊಳ್ಳೇಬೇಕು.
ಹ್ಞೂ ಅಣ್ಣ,
ಇದು MI ಅವ್ರು ಮಾಡ್ಬೇಕು ಇಲ್ಲ, ಅದ್ರ ಜೊತೆಗೆ ಅದನ್ನ ಕೋಆರ್ಡಿನೇಷನ್ ಮಾಡ್ಕೊಂಡು ಅದು ಹೆಂಗ್ ಬರುತ್ತೋ ನೋಡ್ಕೊಂಡು ಅದಕ್ಕೆ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಬೇಕು.
ಅವ್ರ ಜೊತೆಗೆ
ಇವರೇ ಕಾಂಟ್ರಾಕ್ಟ್ 2 ಕೋಟಿ.
ಅಣ್ಣ.
ಸ್ವೀಟ್ ಕೊಡ್ರಪ್ಪ. ಯಾಕೆ ನೋಡ್ದಿಲ್ಲ ಏನಿಲ್ಲ ಸಗರ್.
ಇಲ್ಲ ಇಲ್ಲ ನಾನು ಇಲ್ಲ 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 ಸ್ಪೀಡ್
ಫೋನೇ ಆಯ್ತು.
ಮಾಡ್ಕೋಬೇಕಲ್ಲ.
ತಿನ್ನಲ್ಲ.
ఊరికే నోట్లో అట్లా పెట్టుకోండి.
ಇದು ಬಿಟ್ಟು ಇದು ಬಿಟ್ಟು ಇದು ಬಿಟ್ಟು ಇದು ಬಿಟ್ಟು.
ನೋಡು అట్లా మళ్ళీ నేనే.
Video पकड़ रहा सब।